ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ,
ಸಭಾಧ್ಯಕ್ಷರೇ,
ಓಕೆ.
ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು, ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓ,
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ, ಅಶೋಕ ಚಕ್ರದಲ್ಲಿ ಮಾಡಿ.
ಕರೆಕ್ಟ್ ಸಜೆಷನ್.
ಅಲ್ಲ,
ಅಶೋಕ ಚಕ್ರ ಹಾಕಿದ್ರೆ ಬಹಳ ಒಳ್ಳೆಯದು.
ಇಲ್ಲ,
ಅಶೋಕ ಚಕ್ರ
ಆಯ್ತು, ಅವ್ರು ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ? ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ರಾಷ್ಟ್ರಧ್ವಜಕ್ಕೆ ಗೌರವ ಕೊಡ ಕೆಲಸ ಮಾಡಿ ಅಂತ ಹೇಳಿದಷ್ಟೇ.
ಇಲ್ಲ, ನಾವು ಹಂಗೆ ಸಮಾಜಕ್ಕೆ ಗೊತ್ತಾಗ್ಲಿ.
ಸಭಾಧ್ಯಕ್ಷರೇ,
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ. ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ,
ಸಭಾಧ್ಯಕ್ಷರೇ,
ಓಕೆ.
ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು, ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓ,
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ,
ಕರೆಕ್ಟ್ ಸಜೆಷನ್.
ಅಶೋಕ ಚಕ್ರದಲ್ಲಿ ಮಾಡಿ.
ಅಲ್ಲ,
ಅಶೋಕ ಚಕ್ರ ಹಾಕಿದ್ರೆ ಬಹಳ ಒಳ್ಳೆಯದು.
ಇಲ್ಲ,
ಅಶೋಕ ಚಕ್ರ
ಆಯ್ತು, ಅವ್ರು ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ? ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ರಾಷ್ಟ್ರಧ್ವಜಕ್ಕೆ ಗೌರವ ಕೊಡ ಕೆಲಸ ಮಾಡಿ ಅಂತ ಹೇಳಿದಷ್ಟೇ.
ಇಲ್ಲ, ನಾವು ಹಂಗೆ ಸಮಾಜಕ್ಕೆ ಗೊತ್ತಾಗ್ಲಿ.
ಸಭಾಧ್ಯಕ್ಷರೇ,
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ. ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ,
ಸಭಾಧ್ಯಕ್ಷರೇ,
ಓಕೆ.
ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು, ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓ,
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ, ಅಶೋಕ ಚಕ್ರದಲ್ಲಿ ಮಾಡಿ.
ಕರೆಕ್ಟ್ ಸಜೆಷನ್.
ಅಲ್ಲ,
ಅಶೋಕ ಚಕ್ರ ಹಾಕಿದ್ರೆ ಬಹಳ ಒಳ್ಳೆಯದು.
ಇಲ್ಲ,
ಅಶೋಕ ಚಕ್ರ
ಆಯ್ತು, ಅವ್ರು ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ? ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ರಾಷ್ಟ್ರಧ್ವಜಕ್ಕೆ ಗೌರವ ಕೊಡ ಕೆಲಸ ಮಾಡಿ ಅಂತ ಹೇಳಿದಷ್ಟೇ.
ಇಲ್ಲ, ನಾವು ಹಂಗೆ ಸಮಾಜಕ್ಕೆ ಗೊತ್ತಾಗ್ಲಿ.
ಸಭಾಧ್ಯಕ್ಷರೇ,
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ. ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ,
ಸಭಾಧ್ಯಕ್ಷರೇ,
ಓಕೆ.
ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು, ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓ,
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ, ಅಶೋಕ ಚಕ್ರದಲ್ಲಿ ಮಾಡಿ.
ಕರೆಕ್ಟ್ ಸಜೆಷನ್.
ಅಲ್ಲ,
ಅಶೋಕ ಚಕ್ರ ಹಾಕಿದ್ರೆ ಬಹಳ ಒಳ್ಳೆಯದು.
ಇಲ್ಲ,
ಅಶೋಕ ಚಕ್ರ
ಆಯ್ತು, ಅವ್ರು ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ? ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ರಾಷ್ಟ್ರಧ್ವಜಕ್ಕೆ ಗೌರವ ಕೊಡ ಕೆಲಸ ಮಾಡಿ ಅಂತ ಹೇಳಿದಷ್ಟೇ.
ಇಲ್ಲ, ನಾವು ಹಂಗೆ ಸಮಾಜಕ್ಕೆ ಗೊತ್ತಾಗ್ಲಿ.
ಸಭಾಧ್ಯಕ್ಷರೇ,
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ.